ಹೇ ಹೇ.
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಗಳಲ್ಲಿ ವಿಜಯಾತನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ತಾರ.
ಏನವೇ? ಹೌದೌದ್ರಲ್ಲ?
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ವಾ?
ಯಾಕಪ್ಪ ಅಂತಂದ್ರ ಸಂಪ್ ಅಂತಕ್ಕಂಥ ಸಭಾ ಬಾಳ ಇಂಪಾಗಿ ಏನಪ್ಪಾ ಅಂತಂದ್ರ ನಸುಕಿನ ಜಾವದ ಮಟ್ಟಾಗು ಇಲ್ಲಿ ತನಕನು ಕುಂತದ.
ಬಾಳ ಇಂಪಾಗಿ ಕೂತದ. ಹೌದ್ರ?
ಆ ಈಗಾಗಲೇ ವಾದಿ ಸಂದಿನೊಳಗ ನಮ್ಮ ಅಪ್ಪಾಜಿ ಅವರು ಏನು ಮಾತಾಡಿದರು
ನೀವೇನ್ ಮಾತಾಡತ್ತೀರಿ?
ಅಂತಕ್ಕಂಥದ್ದು ಎಲ್ಲ ನನ್ನ ದೈವಕ್ಕೆ ಗೊತ್ತದ.
ಏ ಕೋನದ್ರಲ್ಲ?
ಯಾಕಪ್ಪ ಅಂತಂದ್ರ ನೇರವಾಗಿ ವಿಷಯ ಕಡೆನೆ ಹೋಗ್ಬೇಕಾಗ್ಯದ.
ಏ ಹೋರ್ಲಿವಾ,
ಆ ಎಲ್ಲಾ ವಾದ ಸನ್ನಿನೊಳಗ ಎಲ್ಲಾ ನನ್ನ ದೈವದ ಅಪ್ಪಣೆಯನ್ನ ತಗೊಂಡ ಸರಸ್ವಾಡಿ ಕಲಾವಂತರಿಗೆ ಸಂವಾದ ರೂಪದೊಳಗ ಚರ್ಚೆ ಆಗಲತ್ತ ತಿಳ್ಕೊಂಡು ಒಂದು ವಿಷಯ ಇಟ್ಟಿದ್ದೆ.
ಏನ್ ಮಾಡಿದೇವ ನೀನು? ಹಾ, ಏನಿಟ್ಟಿದೀವ ವಿಷಯ?
ಏನ್ ವಿಷಯಪ್ಪ ಅಂತಂದ್ರ ಜಗತ್ತಿನೊಳಗಿನ ಸೂತ್ರಧಾರಿ ಅಂತಕ್ಕಂಥ ದೊಡ್ಡವದಾನು, ಏನು ಪಾತ್ರಧಾರಿ ಅಂತಕ್ಕಂಥ ದೊಡ್ಡವದಾನ ಅಂತ ತಿಳ್ಕೊಂಡ
ಏನು? ಹಾ, ಎರಡು ವಿಷಯ ಇಟ್ಟು ಕೂಡ್ಲೆ
ಎರಡು ವಿಷಯ ಇಟ್ಟ ಕೂಡಲೇ ನಮ್ಮ ಅಪ್ಪಾಜಿ ಅವರೊಂದು ಹಿಡ್ದಾರಿದ್ದಾರೆ.
ಯಾವಾಗ ಹಿಡಿದ್ರು ಪಾಲ?
ಯಾವ ಪಾಲ್ ಹಿಡ್ಕೊಂಡ್ರಪ್ಪ ಅಂತಂದ್ರ ತಮ್ಮ ಸೂತ್ರಧಾರಿ ಪಾಲ ಅವ್ರು ಹಿಡ್ಕೊಂಡ ಪಾತ್ರಧಾರಿ ಪಾಲ ನಮ್ಗ ಬಿಟ್ಟಾರ.
ಯಾವಾದು?
ಹೇಳಿದ್ರ ಅವ್ರ ಅಪ್ಪಾಜಿ ಅವರ ಸೂತ್ರಧಾರಿ ಬದ್ದಾಲ.
ಏನ್ ಹೇಳಿದಾರವ ಮಾತ?
ದೇವನ ಮನೆ ಈ ಜಗವೆಲ್ಲ, ಬಾಡಿಗೆದಾರರ ನಾವೆಲ್ಲ, ಎಲ್ಲಾನು ದೇವರದಿಂದ ಐತಿ.
ಹಾ, ಹೌದೌದು.
ಸೂತ್ರಧಾರಿ ಆಡಿಸದಾಗ ಪಾತ್ರಧಾರಿ ಆಡಬೇಕಾಗ್ಯದ ಅಂತಕ್ಕಂತ ಮಾತವ್ರು ಅಂದಿದರು.
ಏ ಅಂದಾರಲ್ಲ ಅಪ್ಪ ಅವ್ರು ಹೇಳಿದ್ರು.
ಅಪ್ಪಾಜಿಯವ್ರಿಗೆ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀರಿ ಮಾತ?
ಆ ಏನು ಮಾತು ಹೇಳೋದೈತಿಪ್ಪ ಅಂತಂದ್ರ ತಮ್ಮ ಎಲ್ಲಾನು ಸೂತ್ರಧಾರಿ ಕೈ ಒಳಗೆ ಆದ.
ಹಾ, ಹೌದ.
ಈ ಮಾತಿಗೆ ಒಂದು ಮಾತು ಏನು ಹೇಳೋದೈತಿಪ್ಪ ಅಂತಂದ್ರ ತಮ್ಮ ಎಲ್ಲಾನು ಸೂತ್ರಧಾರಿ ಕೈ ಒಳಗಿಲ್ಲ.
ಏನ್ ಹೇಳ್ತೀವ ಮಾತ? ಇಲ್ಲಿಲ್ಲ.
ಎಲ್ಲಾನು ಸೂತ್ರಧಾರಿ ಕೈ ಒಳಗ ಹೆಂಗಿಲ್ಲಪ್ಪ ಅಂತಂದ್ರ ತಮ್ಮ ಬರೇ ಸೂತ್ರಧಾರಿ ಕೆಲಸ ಏನದ?
ಹೆಂಗ್ರಿವ? ಏನದ? ಬರೇ ಹುಟ್ಟಿಸೋದು.
ಹುಟ್ಟಿಸು ಕೆಲಸ ಅಷ್ಟೇ ನಿಮ್ಮ ಸೂತ್ರಧಾರಿ ಇದ.
ಹೌದು.
ಇದ್ರ ಬಿಟ್ಟು ಬ್ಯಾರೆ ಕೆಲಸ ನಿಮ್ಮ ಸೂತ್ರಧಾರಿಗೆ ಗೊತ್ತಿಲ್ಲ.
ಏ ಕೋಲು ಇಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ ಹುಟ್ಟಿಸಿ ಬಿಟ್ಟು ಕೂಡಲೇ ಆರು ತಿಂಗಳ ಕೂಸಿಗೆ ತಾಯಿನೇ ಮೊದಲು ಪಾತ್ರಧಾರಿ, ತಾಯಿನೇ ಮೊದಲು ಗುರು ಅಂತ ಕರೆದಾರ.
ಯಾಕ? ಹಾ, ಹೌದೌದು, ಹೌದಲ್ಲ?
ಇಲ್ಲಿ ತಾಯಿ ಪಾತ್ರ ಕೂಸಿಗೆ ತಾಯಿ ಪಾತ್ರ ಇಲ್ಲದ.
ಹೌದು ಮತ್ತ. ಹೌದು.
ಅದೇ ಆರು ತಿಂಗಳ ಕೂಸು ಏನಪ್ಪಾ ಅಂತಂದ್ರ ಆರು ವರ್ಷ ಹೋಯ್ತಪ್ಪ ಅಂತಂದ್ರ ಸಾಲಿ ಒಳಗ ಹೋಗಿ ಹೆಸರು ಹಚ್ಚುತ್ತಾರ.
ಹಾ ಹಾ. ಏ ಹಸ್ತಾರಲ್ರಿ.
ಸಾಲಿ ಒಳಗ ಹೋಗಿ ಹೆಸರು ಹಚ್ಚದ ಕೂಡಲೇ ಏನ ಕಲಸವ್ರತ ಕಲಸವ್ರ ಇರ್ತಾರ ನೋಡು, ಕಲಸವ್ರದು ಒಂದು ಪಾತ್ರೆ ಐತಿ ಅಲ್ಲಿ, ಇಲ್ಲಿ ಸೂತ್ರಧಾರಿ ಇಲ್ಲ.
ಹಾ, ಇಲ್ಲಿಲ್ಲ ಅಲ್ಲಿ.
ಮುಂದೆ ಹೋಗಿ ಏನಪ್ಪಾ ಅಂತಂದ್ರ ತಮ್ಮ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಕೂಡಲೇ ಕನ್ಯಾ ತೆಗೆದು ಮದುವೆ ಮಾಡ್ತಾರ.
ಹಾ, ಮುಂದ
ಮದುವೆ ಮಾಡುವಂತ ಟೈಮದೊಳಗ ತಲಿ ಮ್ಯಾಗ ಅಕ್ಷತೆ ಕಾಳ ಹಾಕಿ ಏನು ಮಂತ್ರ ನುಡಿತಾನ ನೋಡು, ಇಲ್ಲೇನು ಪಾತ್ರಧಾರಿನೇ ಅದ.
ಅವಾಗ ಹೌದ್ ಹೌದ್ರಲ್ಲ?
ಮುಂದ ಅವನೇ ಅಂತ್ಯಕ್ಕೆ ಹೋದಪ್ಪ ಅಂತಂದ್ರ ತೀರ್ಕೊಂಡು ಹೋದಪ್ಪ ಅಂತಂದ್ರ ಅವನ ಅಂತ್ಯ ಸಂಸ್ಕಾರ ಮಾಡ್ಲಾಕ, ಅವನ ಮುಕ್ತಿಗೆ ಮುಟ್ಟಿಸ್ಲಾಕ ಒಬ್ಬ ಸ್ವಾಮಿಗಳು ಬಂದ ಅವನ ತೆರಿ ಮ್ಯಾಗ ಕಾಲ ಕೊಟ್ಟ ಮಂತ್ರ ನುಡಿದ್ರಪ್ಪ ಅಂತಂದ್ರೆ ಅವ ಮುಕ್ತಿಗೆ ಹೋಗಿ ಮುಟ್ಟಾಕ ಸಾಧ್ಯ ಅದ.
ಏನಾಗ್ತದ್ರಿ? ಹಾ. ಅವ
ಇಲ್ಲಿನೂ ಪಾತ್ರಧಾರಿನೇ ಅದಾನ. ಎಲ್ಲಿ ಇದ್ರೊಳಗ ನಿಮ್ಮ ಸೂತ್ರಧಾರಿ ಅದಾನ?
ಎಲ್ಲಿ ಅದಾನ? ಹುಟ್ಸ್ಯಾನ, ಹೊಳ್ಳಿ ತಗೊಂಡ್ ಹೋಗ್ಯಾನ.
ಇಲ್ಲಿ ಏನೂನೇ ಕೆಲಸ ಇಲ್ಲ.
ಹೌದು.
ಯಾಕಪ್ಪ ಅಂತಂದ್ರ ತಮ್ಮ, ಎಲ್ಲ ಈ ಭೂಮಿ ಮ್ಯಾಗ ಈ ಜಗತ್ತನ್ನೇ ನಡ್ಸ್ಕೊಂಡು ಹೋಗುವಂತ ಕೆಲಸ ಯಾರ್ದದ?
ಯಾಕ? ಯಾರ್ದು?
ಪಾತ್ರಧಾರಿದದ.
ಹಾ.
ಇವತ್ತಿನ ದಿವಸ ಈ ಚಂದ್ರಮ್ಮ ತಾಯಿ ಜಾತ್ರೆ ನಡೆದದಪ್ಪ ಅಂತಂದ್ರ ನಿಮ್ಮ ಸೂತ್ರಧಾರಿ ಶೃಂಗಾರ ಆಗಬೇಕಾದ್ರ, ಸೂತ್ರಧಾರಿ ಶೃಂಗಾರ ಆಗಬೇಕಾದ್ರ
ಹೌದು. ಹೌದು, ಇಲ್ಲೇ ದೇವರದ ಅಂತೇಳಿ ತೋರಿಸ್ಬೇಕಾದ್ರ
ಇಲ್ಲೇ ನಿನ್ನ ದೇವರದಾನ, ಇಲ್ಲೇ ನಿನ್ನ ಸೂತ್ರಧಾರಿ ಅದಾನ ಅಂತ ತೋರಿಸಿಕೊಟ್ಟವ ಯಾರ ಇದ್ರ ಅದು ನನ್ನ ಪಾತ್ರಧಾರಿ ಅಂತಕ್ಕಂತ ಮಾತು ಹೇಳುದು.
ಯಾರವ? ಹೌದೌದ್ರಲ್ಲ?
ಯಾಕ ನಿನ್ನ ದೇವ್ರ ಏನಪ್ಪಾ ಅಂತಂದ್ರ ತಮ್ಮ ಈಗ ವಿಚಾರ ಮಾಡ್ರಿ.
ಯಾಕ? ಏನ್ರಿ?
ನೀರು ತಯಾರು ಮಾಡಿ ಬಿಟ್ಟಾವ ನೀವು ಸೂತ್ರಧಾರಿ ಅದಾನ ಒಪ್ಕೊಳ್ಳೋದ.
ಹೌದು.
ನೀರಿಗೆ ಪನ್ನೀರು ಮಾಡ್ದವ ನನ್ನ ಪಾತ್ರಧಾರಿ ಅದ.
ಹಾ.
ಏನು ಪನ್ನೀರ್ ಮಾಡ್ಲಕ್ಕ ಸೂತ್ರಧಾರಿಗೆ ಬಂದದೇನು?
ಮಾಡ್ಲಕ್ ಬಂದಿಲ್ಲ.
ಇಲ್ಲ.
ಹೌದು.
ಮೂಗ ಮಾಡ್ದವ ಸೂತ್ರಧಾರಿ ಅದಾನ.
ಹಾ.
ಮೂಗಿಗೆ ಮೂಗುತಿ ಇಟ್ಟವ ಪಾತ್ರಧಾರಿ ಅದಾನ. ಇಲ್ಲಿ ಸೂತ್ರಧಾರಿ ಅದಾನೇನು?
ಇಲ್ಲಿನೂ ಇಲ್ಲ.
ಇಲ್ಲ.
ಹೌದು.
ಹೊಲ ಕೊಟ್ಟವ ಸೂತ್ರಧಾರಿ ಅದಾನ ಕರೆ, ಹೊಲಕ್ಕ ಕ್ಷೇತ್ರ ಫಲ ತೆಗೆದವ ನನ್ನ ಪಾತ್ರಧಾರಿ ಅದಾನ.
ಹೌದು.
ಎಲ್ಲಿ ಬಂದಾನ ನಿನ್ನ ಸೂತ್ರಧಾರಿ?
ಬಂದಿಲ್ಲ.
ಎಲ್ಲಿನೇ ಕೆಲಸ ಇಲ್ಲಿ ಇಲ್ಲಿ ಬರೇ ಇದು ದೃಷ್ಟಾಂತ ಐತಿ ತಮ್ಮ.
ಹೌದೌದಲ್ಲ? ಏನವ ಸಿದ್ಧಾಂತ?
ಇದಕ್ಕೆ ಸಿದ್ಧಾಂತವನ್ನ ಮಾತು ಹೇಳೋದದ.
ಏನ್ ಹೇಳ್ತೀವ ಮಾತ?
ಏನ್ ಹೇಳೋದೈತಿಪ್ಪ ಅಂತಂದ್ರ ತಮ್ಮ, ಇವತ್ತಿನ ದಿವಸ ತಾಯಿ ಒಳಗ ಕುಂತದಪ್ಪ ಅಂತಂದ್ರ ಒಂದು ತಾಯಂದಿರ ಒಳಗೆ ಪಾತ್ರಧಾರಿ ಒಳಗೆ ಎಂತ ಕೆಲಸ ಮಾಡ್ಯಾರ.
ಏನ್ ಮಾಡೋದ್ರಿ? ಹಾ, ಎಂತ ಕೆಲಸ?
ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ ಆಗಿ ಹೋದಳು, ನಿಮಗೆಲ್ಲರಿಗೂ ಗೊತ್ತದ.
ಫೋನದಲ್ಲ.
ಅನಸೂಯ ದೇವಿ ಈಕೆ ಒಬ್ಬಾಕಿ ಪತಿವ್ರತೆ ಹೆಣ್ಣು ಮಗಳಿದ್ದಳು.
ಹಾ.
ಒಂದು ದಿವಸ ನಾರದ ಮುನಿಗಳ ಲೋಕ ಸಂಚಾರ ಮಾಡ್ಕೊತ ಜಗ ಸಂಚಾರ ಮಾಡ್ಕೊತ ಅನಸೂಯ ದೇವಿ ಮನೆಗೆ ಬಂದ ಕೂಡಲೇ ತಾಯಿ ಅನಸೂಯ ದೇವಿ ಏನು ಮಾಡಿದಳು?
ಎಲ್ಲಿವ? ಏನ್ ಮಾಡ್ತಾಳ?
ಉಕ್ಕಿನ ಕಳ್ಳಿ ಉಸುಳಿಯನ್ನ ಮಾಡಿ ಯಾರಿಗೆ ಕೊಟ್ಟಳು? ನಾರದ ಮುನಿಗಳಿಗೆ ಕೊಟ್ಟಳು.
ಹಾ ಹಾ.
ಆ ಉಸುಳಿ ತಿಂದು ನಾರದ ಮುನಿಗಳ ಕೈಲಾಸಕ್ಕೆ ಹೋಗಿ ನಿಮ್ಮ ಏನ ಸೂತ್ರಧಾರಿಗಳದಾರ ನೋಡ, ಲಕ್ಷ್ಮೀ ಪಾರ್ವತಿ ಸರಸ್ವತಿ,
ಹೌದು.
ಹೌದು ಹೌದು.
ಈ ಸೂತ್ರಧಾರಿಗಳ ಮುಂದೆ ಹೋಗಿ ಹೇಳ್ತಾರ. ಯಾರು? ನಾರದ ಮುನಿಗಳು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಮಾತ?
ಏನ್ ಹೇಳ್ತಾರಪ್ಪ ಅಂತಂದ್ರ, ಮರ್ತ್ಯ ಲೋಕದೊಳಗ ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ ಅದಾಳ,
ಏನ್ ಹೇಳಿದ್ರಿಪ್ಪ?
ಅದಾಳತ್ತ.
ನಿಮಕ್ಕಿಂತ ಹೆಚ್ಚಿನ ಪತಿವ್ರತೆ ಹೆಣ್ಣು ಮಗಳದಾಳ, ಆಕಿನಂಗ ಯಾರು ಆಗಲಕ್ಕ ಸಾಧ್ಯ ಇಲ್ಲ ಅಂದ ಕೂಡಲೇ ನಿಮ್ಮ ಸೂತ್ರಧಾರಿಗಳಿಗೆಲ್ಲ ಹೊಟ್ಟೆ ಕಿಚ್ಚು ಬಿಟ್ಟು ಬಿಡುತ್ತು.
ಹಾ. ಏನ್ ಮಾಡಿದ್ರಿ ಇವರು?
ಏನಂತೇಳಿ ಹೊಟ್ಟೆ ಕಿಚ್ಚು ಬಿತ್ತು?
ಏನ್ ಮಾಡಿದ್ರು?
ನಮಕ್ಕಿಂತ ಅಕ್ಕಿ ಹೆಚ್ಚದಾಳಪ್ಪ ಅಂತಂದ್ರ ಅಕ್ಕಿನ ಮಾನ ಭಂಗ ಮಾಡಬೇಕು.
ಹಾ.
ಇವ್ರು ತಲೆಯಾಗ ಬಂದು ಬಿಡ್ತೀವ್ರು ಎಲ್ಲಾರು ಸೂತ್ರಧಾರಿನೇ.
ಹೌದಲ್ಲ?
ಆ ಯಾರಿಗೆ ಕರೆದು ಹೇಳ್ತಾರ ಲಕ್ಷ್ಮೀ ಪಾರ್ವತಿ ಸರಸ್ವತಿ?
ಯಾರಿಗೆ ಹೇಳ್ತಾರವ?
ಸೃಷ್ಟಿ ತಯಾರು ಮಾಡಿರ್ತಕ್ಕಂತ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಸೂತ್ರಧಾರಿನೇ.
ಹಾ.
ಇವರಿಗೆ ಕರೆದು ಹೇಳ್ತಾರ. ಏನ್ ಹೇಳ್ತಾರ?
ಏನ್ ಹೇಳಿದ್ರವ?
ಮರ್ತ್ಯ ಲೋಕದೊಳಗ ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ ಅದಾಳ.
ಅದಾಳತ್ತ.
ಆಕಿ ನಮ್ಕಿಂತ ಹೆಚ್ಚತ್ತೇಳಿ ನಾರದ ಮುನಿಗಳು ಹೇಳಕತ್ತಾರ.
ಹೌದು.
ಏನರೇ ಮಾಡಿ ಆಕಿನ ಪತಿವ್ರತೆ ನಾಶ ಮಾಡಿ ಬರ್ಬೇಕಂತೇಳಿ ದೇವರುಗಳು ಏನ್ ಮಾಡಿದ್ರಿ ಇವರು?
ಹಾ, ಹ್ಯಾಂಡ್ರ ಕಿವಿ ಚುಚ್ಚುದು.
ಸೂತ್ರಧಾರಿಗಳ ಕಿವಿ ಚುಚ್ಚು ಬಿಟ್ರು.
ಹೌದೌದಲ್ಲ?
ಇವ್ರದು ತಲೆ ಕೆಟ್ಟದ್ದು. ಏನ್ ಮಾಡಿದ್ರು?
ಏನ್ ಮಾಡ್ತಾರವ?
ಆ ಏನ್ ಮಾಡಿದ್ರಪ್ಪ ಅಂತಂದ್ರ ಎಲ್ಲಾ ಕ್ಯಾಮಿ ವೇಷ ತೊಟ್ಟು ಎಲ್ಲಿಗೆ ಬಂದ್ರು?
ಎಲ್ಲಿ ಬರ್ತಾರ?
ಅನಸೂಯ ದೇವಿ ಮನೆಗೆ ಬಂದ್ರು ಇವರು ಸೂತ್ರಧಾರಿಗಳು.
ಏನಂತಾರ ಬಂದು?
ಅನಸೂಯ ದೇವಿ ಮನೆಗೆ ಬಂದು ಭವತ್ಯ ಭಿಕ್ಷಾಂದೇವಿ ಅಂತೇಳಿ ತಾಯಿ ಮನೆ ಮುಂದೆ ನಿಂತರು. ತಾಯಿ ಅನಸೂಯ ದೇವಿ ಒಳಗ ಹೋಗಿ ಕಾಳ ದವಸ ಧಾನ್ಯ ತಂದು ದಾನ ತಂದು ಈ ತ್ರಿಮೂರ್ತಿಗಳಕ್ಕೆ ಉಡಿಯೊಳಗ ಹಾಕ್ತಿದಳು.
ನೀಡುವಂತ ಅದು
ತ್ರಿಮೂರ್ತಿಗಳ ಅತ್ತಾರ ನೋಡ್ರಿ, ಇವ್ರು ಯಾರು?
ಯಾರಂತಾರವ?
ಸೂತ್ರಧಾರಿಗಳದಾರಿ ಅವರು.
ಹಾ.
ಏನತ್ತಾರ?
ಏನಂತಾರವ?
ತಾಯಿ ಹಿಂಗ ನೀ ದಾನ ಮಾಡ್ದೆಪ್ಪ ಅಂತಂದ್ರ ನಾವು ತಗೊಳ್ಳೋದಿಲ್ಲ.
ತಗೋದಿಲ್ಲ ದಾನ.
ತಾಯಿ ಹೊಟ್ಟೆ ಒಳಗಿಂದ ಮೈ ಮ್ಯಾಗ ಬಟ್ಟೆ ಇರ್ಲಾರ್ದೆ ಹೆಂಗ ಬಂದಿದಿ ನೋಡು, ಹಂಗ ಹಚ್ಚ ದಿಗಂಬರವಾಗಿ ಮೈ ಮ್ಯಾಗ ಒಂದು ಬಟ್ಟೆ ಇರ್ಲಾರ್ದೆ ತಂದು ನಮಗ ದಾನ ಮಾಡ್ಬೇಕಂದ್ರೆ ಇವ್ರು ನಿಮ್ಮ ಸೂತ್ರಧಾರಿಗಳ ಗುಣ ಇದು.
ಹಂಗ ಹಾ ನೋಡ್ರಿ, ಅಂತ ಗುಣ ಅದಾವ.
ಎಂತ ಗುಣ ಅದಾವ ನೋಡ್ರಿ. ಆ ಮೈ ಮ್ಯಾಗ ಒಂದು ಬಟ್ಟೆ ಇರ್ಲಾರ್ದೆ ತಂದ ದಾನ ಮಾಡ್ಬೇಕಂದ್ರ ಇದ್ರ ಇರಲೇಕಂದಳು.
ಏನ್ ಮಾಡ್ತಾಳ?
ಪಾತ್ರಧಾರಿ ಇದ್ದಳು ಅನಸೂಯ ದೇವಿ. ಏನ್ ಮಾಡ್ದಪ್ಪ ಅಂತಂದ್ರ ಒಳಗೆ ಹೋಗಿ ಆ ಏನ ಅತ್ರಿ ಋಷಿ ಇದ್ರು ನೋಡ, ಅವರ ಮುಂದಿನ ಪನ್ನೀರು ತಂದು ತ್ರಿಮೂರ್ತಿ ನಿಮ್ಮ ಸೂತ್ರಧಾರಿಗಳ ಮ್ಯಾಗ ಹೊಡೆದಾಗ ಸೂತ್ರಧಾರಿಗಳು ನನ್ನ ಪಾತ್ರಧಾರಿ ಮುಂದೆ ಕೂಸಾಗಿ ಆಡ್ಯಾರ.
ಏನು ಹಾ. ಏನಾಗ್ಯಾರ ಇವರು?
ಕೂಸ ನಿಮ್ಮ ದೇವರುಗಳಿವು.
ಹಾ.
ಕೂಸಾಗಿ ಆಡಿದ್ರೆ ಎಷ್ಟು ದಿವಸ?
ಎಷ್ಟ್ ದಿವಸ?
ಒಂಬತ್ತು ತಿಂಗಳ ಆಡಿದ್ರು, ಎಂಟು ದಿವಸ ಉಳಿದಿತ್ತು. ಅವಾಗ ಯಾರಿಗೆ ಯಾರಿಗೆ ಗೊತ್ತಾಯ್ತು?
ಯಾರಿಗಾರು ಉಂಟಾಯ್ತು?
ಲಕ್ಷ್ಮೀ ಪಾರ್ವತಿ ಸರಸ್ವತಿಗೆ ಗೊತ್ತಾಯ್ತು.
ಏನಂತಾರ ಇವರಲ್ಲಿ?
ಹೋದಂತ ನನ್ನ ಗಂಡಂದ್ರೆ ಇನ್ನೂ ಬರ್ಲಿಲ್ಲ, ಯಾಕೆ ಬರ್ಲಿಲ್ಲ ಅಂತ ಇವರು ಹುಡುಕ್ಯಾಡ್ಕೋತ ಬಂದ್ರ ತಮ್ಮ.
ಹೌದೌದಲ್ಲ?
ಹುಡುಕ್ಯಾಡ್ಕೋತ ಅನಸೂಯ ದೇವಿ ಮನಿಗೆ ಬಂದ್ರು. ಬಂದ ಕೂಡಲೇ ಅವಾಗ ಅತ್ತಾರ, ನಮ್ಮ ಗಂಡಂದ್ರೆ ಎಲ್ಲಿ ಅದಾರ ಕೂನ ಹಿಡಿದು ಕುಡುತಾಯಿ ಅಂದ ಕೂಡ್ಲೆ ಅವಾಗ ಅನಸೂಯ ದೇವಿ ಅತ್ತಾಳ ಪಾತ್ರಧಾರಿ ತಾಯಿ,
ಏನಂತಾರ? ಅವಾಗ ಅಂತಾಳ. ಅಲ್ಲಿ ಬಿದ್ದ ಮೂರು ಕುಡಿ ಡಬ್ ತೊಟ್ಲಾಗ.
ತೊಟ್ಟಿಲೊಳಗ ಮೂರು ಕೂಡಿ ಮೂರು ಮಂದಿ ಕೂಡಿ ಆಡ್ಲಕತ್ತಾರ.
ಹಾ.
ನಿಮ್ಮ ಗಂಡಂದ್ರೆ ನೀವು ಕೂನ್ ಹಿಡ್ಕೊಂಡು ಹೋರಿ ಅಂದ ಕೂಡಲೇ ಎಲ್ಲಾರು ಮೂರು ಮಂದಿ ಕೂಡಿ ತೊಟ್ಟಿಲ ಬಲಿ ಹೋಗ್ತಾರ. ಮೂರು ಮಂದಿ ಮುಖ ಒಂದೇ ಎತ್ತು, ಯಾರಿಗೆ ಕೂಣ ಸಿಗಲಿಲ್ಲ.
ಸಿಗಲಿಲ್ಲ.
ಅವಾಗ ಅವರು ವಿಚಾರ ಮಾಡ್ತಾರ, ನಾವು ಯಾರಿಗಾರೆ ಹೋಗಿ ನಮ್ಮ ಗಂಡಂದ್ರ ಬಿಟ್ಟು ಬ್ಯಾರೆಯವ್ರಿಗೆ ಹೋಗಿ ಹಿಡದೇವಪ್ಪ ಅಂತಂದ್ರ ನಮ್ಮದು ದೂರ, ನಮ್ಮ ಮಾನ ದೂರ ಆಗ್ತದ ಅಂತ ತಿಳ್ಕೊಂಡ, ಮಾನ ಭಂಗ ಆಗ್ತದ ಅಂತ ತಿಳ್ಕೊಂಡ ಹೋಗಿ ಅನಸೂಯ ಮುಂದೆ ಪತಿವ್ರತೆ ಹೆಣ್ಣು ಮಗಳ ಮುಂದೆ ಕಾಲು ಹಿಡ್ಕೊ ಕೇಳ್ಕೊತಾರ.
ಏನ್ ಮಾಡ್ತಾರ? ಅದು ಅದು
ಏನಂತೇಳಿ, ತಾಯಿ ನಿನ್ನ ಮಾನ ಭಂಗ ಮಾಡ್ಬೇಕಂತೇಳಿ ನಮ್ಮ ಗಂಡಂದ್ರಿ ಇಲ್ಲಿಗೆ ಕರ್ಸಿದೇವಿ, ನಿನ್ನ ಪತಿವ್ರತೆ ಎಷ್ಟು ಹೆಚ್ಚಿಗೆ ಅದನ್ನು ನಮಗ್ ಗೊತ್ತಿದ್ದಿತ್ತಿಲ್ಲ, ನಮ್ಮ ಸರ್ವತ್ರ ತಪ್ಪಾಗ್ಯದ, ನಮ್ಮ ಗಂಡನ ಕೂನ ಹಿಡಿದು ಕೂಡ ಯಾವಾಗ ನಿಮ್ಮ ಸೂತ್ರಧಾರಿಗಳ ಪಾತ್ರಧಾರಿ ಕಾಲು ಹಿಡಿದ್ರು ಅದೇ ಪನ್ನೀರು ತಾನೆ ನಿಮ್ಮ ಸೂತ್ರಧಾರಿ ಮ್ಯಾಗ ಹೊಡೆದಾಗ, ತ್ರಿಮೂರ್ತಿಗಳ ಮ್ಯಾಗ ಹೊಡೆದಾಗ ಹೊಳ್ಳಿ ನಿಮ್ಮ ತ್ರಿಮೂರ್ತಿಗಳ ಪ್ರತ್ಯಕ್ಷ ರೂಪ ತೊಟ್ಟು ನಿಂತಾರ.
ಏನಂತ? ಕಳಿಸದೇವ್ ಖರೆ. ಅಲ್ಲಿ ಮತ್ತ
ಇದು ಪಾತ್ರಧಾರಿ ಮಾಡಿರ್ತಕ್ಕಂಥ ಪವಾಡ.
ಹೌದ್ ಹೌದ್ರಲ್ಲ.
ಇಲ್ಲಿ ಒಂದು ಮಾತು ಕೇಳೋದ ಅಪ್ಪಾಜಿ ಅವರಿಗೆ, ಅಷ್ಟು ನೀವು ಸೂತ್ರಧಾರಿಗಳ ದೊಡ್ಡವರಿದ್ರಪ್ಪ ಅಂತಂದ್ರ ಪಾತ್ರಧಾರಿ ಅನಸೂಯ ದೇವಿ ಮುಂದೆ ಯಾಕೆ ನೀವು ಕೂಸಾಗಿ ಆಡಿದ್ರಿ,
ಏನ್ ಕೇಳ್ತೀವ? ಎದ್ರಿ ಅಂದ್ರ ಆಡ್ಬಾರ್ದಾಗಿತ್ಲ.
ಕೂಸಾಗಿ ಯಾಕೆ ನೀವು ಆಡಿದ್ರಿ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ಅಪ್ಪಾಜಿಯವರು ಹೇಳ್ತಾರ ತಮ್ಮ.
ಹೇಳ್ತಾರ ಹೇಳ್ತಾರ ಹೌದ್.
ಇಷ್ಟೇ ಮಾತಲ್ಲ, ಇನ್ನೊಂದು ಭಕ್ತ ಸಂತ ಕಬೀರದಾಸರ ಕತಿ ಬರ್ತದ.
ಮತ್ತೇನಾಗ್ಯದವ? ಏ ಕೋನದ್ರಲ್ಲ?
ಸಂತ ಕಬೀರದಾಸರು ಕುಣದ್ಯಾಡಿ ಪಾಂಡುರಂಗನ ನಾಮಸ್ಮರಣೆ ಮಾಡ್ತಿದ್ರು.
ಹೌದು.
ಒಂದು ದಿವಸ ಏನಾಯ್ತಪ್ಪ ಅಂತಂದ್ರ ಸಂತರ ದಿಂಡಿ ಪಂಡಾಪುರಕ್ಕೆ ಹೊಂಟಿತ್ತು.
ಅವಾಗ
ಪಂಢರಪುರಕ್ಕೆ ಹೋಗುವಂತ ಟೈಮದೊಳಗ ಕಬೀರದಾಸನ ಮನೆಗೆ ಹೋಗಿ ಅಂತಾರ ಸಂತರ ದಿಂಡಿ, ಯಪ್ಪ ನಮಗರೆ ಹಸುವಾಗ್ಯಾವು, ಎಲ್ಲಾರ್ಗಿ ಅಡಿಗೆ ಮಾಡಿ ಊಟ ಮಾಡಿಸೋದು ಕೂಡಲೇ ಕಬೀರದಾಸ ಮನುಷ್ಯನೊಳಗ ವಿಚಾರ ಮಾಡ್ತಾರ, ನಮಗರೆ ಮನಿ ಒಳಗ ಒಂದು ಹೊತ್ತು ಊಟ ಮಾಡಿದೆವಪ್ಪ ಅಂತಂದ್ರ ಒಂದು ಹೊತ್ತು ಉಪವಾಸ ಇರ್ತೇವೆ, ಮನಿ ಒಳಗ ಒಂದು ಕಾಳು ಸಹಿತ ಇಲ್ಲ, ಹೆಂಗ ಈ ಸಂತರ ದಂಡಿ ಊಟ ಮಾಡಿಸೋದಂತ ತಿಳ್ಕೊಂಡ ಆ ಮಗ ಆಗಿರ್ತಕ್ಕಂತ ಕಮಲದಾಸಗ ಕರ್ಕೊಂಡು ಎಲ್ಲಿಗೆ ಹೋಗ್ತಾರ?
ಏನಾಗ್ತದ? ಏನಂತಾರೋ? ಏನಂತ ಹೇಳಿ ವಿಚಾರ? ಹೌದೌದು. ಹಾ ಎಲ್ಲಿಗೆ ಹೋಗ್ತಾರವ?
ಏನಾರೇ ಮಾಡ ಸಂತರ ದಂಡಿಗೆ ಊಟ ಮಾಡಿಸ್ಬೇಕಂತ ತಿಳ್ಕೊಂಡ ಶೇಡ್ಜಿ ಅಂಗಡಿಗೆ ತುಡುಗು ಮಾಡ್ಲಕ್ ಹೋದ್ರಿ ಇವರು.
ಹೌದ್ ಹೌದಲ್ಲ.
ಶೇಡ್ಜಿ ಅಂಗಡಿಗೆ ತುಡುಗು ಮಾಡ್ಲಕ್ ಹೋದ್ರು.
ಅವಾಗ
ತಮಗೆ ಏನು ಬೇಕು ಎಲ್ಲಾ ಬ್ಯಾಳಿ ಬೆಲ್ಲ ತಗೊಂಡ್ರು. ತಗೊಂಡು ಕಬೀರದಾಸರ ಮಗ ಕಮಲದಾಸರ ವಿಚಾರ ಮಾಡ್ತಾರ, ಹಿಂಗೆ ಈ ತುಡುಗು ಮಾಡಿ ಬ್ಯಾಳಿ ಬೆಲ್ಲನ ಒಯ್ದೇವಪ್ಪ ಅಂತಂದ್ರ ಸಂತರ ದಂಡಿಗೆ ಉಣಸೋದು ಆಗಲ್ಲ, ಪಂಚಾಮೃತ ಓಮ್ ಆಗೋದಿಲ್ಲ, ಇದನ್ನ ಎತ್ತರ ಮಾಡಿ ಹೋಗ್ಬೇಕಂತ ತಿಳ್ಕೊಂಡ ಕಮಲದಾಸ ಮಗ ಆತಾನ ಏನಂತೇಳಿ, ಬೇಕಾದದು ನಮಗ್ ಒಯ್ಲಾಕತ್ತಿದೇವಿ, ಬ್ಯಾಡಾದದು ಇಲ್ಲಿ ಬಿಟ್ಟಿದೇವಿ ಅಂತ ತಿಳ್ಕೊಂಡು ಜಗಲು ಹೊರಗೆ ಹೋಗ್ತಿದ್ದ.
ಏನಂತೇಳಿ ವಿಚಾರ? ಏನಾಗ್ತದ? ಹೋಮ ಆಗುದಿಲ್ಲ. ಏನಂತಾನ? ಹಾ
ಶೇಡ್ಜಿಗೆ ಎತ್ತರ ಆಯ್ತು,
ಏನ್ ಮಾಡ್ತಾನ ಸೇಡ್ಜಿ?
ಶೇಡ್ಜಿಗೆ ಎತ್ತರ ಆಯ್ತು. ಎತ್ತರಾಗಿ ಬರ್ತಿದ್ದ. ಬರುವಂತ ಟೈಮ್ದೊಳಗ ಕಾಲ ಒಳಗಿದ್ದು ಕಾಲ ಶೇಡ್ಜಿ ಕೈ ಒಳಗ ಸಿಕ್ಕು ತಮ್ಮ.
ಹೌದ್. ಅವಾಗ ಏನ್ ಮಾಡ್ದ?
ಶೇಡ್ಜಿ ಕೈ ಒಳಗ ಕಾಲ ಸಿಕ್ಕು, ಕಾಲ ಹಿಡಿದು ಒಳಗ ನಿಂತು ಶೇಡ್ಜಿ ಜಗತ್ತಿದ್ದ, ಹೊರಗ ನಿಂತ ಅಪ್ಪ ಕಬೀರದಾಸ ಜಗತ್ತಿದ್ದ.
ಹೊರಗ. ಅವಾಗ
ಜಗ್ಗುವಂತ ಟೈಮ್ದೊಳಗ ಹಿಂಗೆ ಮಾಡ್ಕೋತ ನಿಂತರ ಟೈಮ್ ಆಗತ್ತದ ಅಂತ ತಿಳ್ಕೊಂಡ ಹಿಂದ ಮುಂದ ನೋಡ್ಲಾರ್ದಾಗ ಅಪ್ಪ ಕಬೀರದಾಸ ಮಗನ ರುಂಡ ಕಡ್ಕೊಂಡು ಮಗನ ರುಂಡ ಕಡ್ಕೊಂಡ ಮನಿಗೆ ಬರ್ತಾನ.
ಏನ್ ಮಾಡ್ತಾನ? ಹಾ
ಮನಿಗೆ ಬಂದ ಹೆಂಡತಿಯ ಅಹಿಲ್ಯಾದೇವಿ ಯಾರಿಗೆ ಹೇಳ್ತಾನ?
ಯಾರಿಗೆ ಹೇಳ್ದ?
ಲೋಹಿತಾದೇವಿಗೆ ಹೇಳ್ತಾನ.
ಏನಂತ?
ಆ ಈ ರುಂಡು ಒಯ್ದ ಬುಟ್ಟಿ ಬಡ್ಡ್ಯಾಕ ಮುಚ್ಚಿಡು, ಮುಚ್ಚಿ ಇಟ್ಟು ಈ ಬ್ಯಾಳಿ ಬೆಲ್ಲ ತಗೊಂಡ ಅಡಿಗೆ ಮಾಡಿ ಸಂತರ ದಿಂಡಿಗೆ ಖುಷಿದಿಂದ ಸಂತೋಷದಿಂದ ಅಡಿಗೆ ಮಾಡಿ ಉಣಸಂದ ಕೂಡಲೇ ಅವಾಗ ಬ್ಯಾಳಿ ಬೆಲ್ಲ ತಗೊಂಡ ತಾಯಿ ಏನು ಕೇಳಲಾರದೆ ಏನ್ ಮಾಡದಪ್ಪ ಅಂತಂದ್ರ ಅಡಿಗೆ ಮಾಡಿ ಸಂತರ ದಿಂಡಿಗೆ ಉಣಿಸಿದಳು.
ಹೌದೌದು ಹೌದೌದು.
ಸಂತರ ದಿಂಡಿ ಎಲ್ಲ ಆನಂದ ಆಯ್ತು.
ಅವಾಗ
ಆನಂದ ಆದ ಕೂಡಲೇ ಹೊರಗೆ ಹೋಗ್ತಿತ್ತು. ತಾಯಿ ಯಾರು ಲೋಹಿತಾದೇವಿ ಗಂಡಗ ಕೇಳ್ತಾಳ, ಇದು ಏನ್ ಮಾಡ್ಕೊಂಡು ಬಂದ್ರೆ ನನ್ನ ಮಗನ ರುಂಡ ದಂಡ ಎಲ್ಲಿ ಅದ, ಮಗನ ರುಂಡ ಯಾಕೆ ಕಡ್ಕೊಂಡು ಬಂದ್ರೆ ಅಂದ ಕೂಡಲೇ ಆಗಿದ್ದ ಕತಿ ಎಲ್ಲ ಹೇಳ್ದ ಕೂಡಲೇ ತಾಯಿ ದುಃಖ ಮಾಡಿ ಅಳ್ಳಾಕತ್ತಳು.
ಏನಂತ ಕೇಳ ಮಾತಾ? ಹೌದ್ ಹೌದೌದಲ್ಲ.
ಅಳ್ಳಾಕತ್ತ ಕೂಡಲೇ ಗಂಡ ಕಬೀರದಾಸ ಹೆಂಡತಿ ಹೇಳ್ತಾನ, ಸಂತರ ದಿಂಡಿ ಊಟ ಮಾಡಿ ಸಂತೋಷದೊಳಗದಾರ, ಅವರಿಗೆ ಖುಷಿಯಿಂದ ಕಳ್ಸೋನು, ಮುಂದೆ ಏನಾಗ್ತದ ನೋಡೋಣಂತ ತಿಳ್ಕೊಂಡು ಖುಷಿದಿಂದ ಎಲ್ಲಾ ಸಂತೋಷದಿಂದ ಸಂತರ ದಿಂಡಿಗೆ ಅಭಿಷೇಕ ಬಿಟ್ಟು ಬರ್ಲಾಕ್ ಹೋಗ್ತಿದ್ರು.
ಏನಂತ? ಹೌದು ಹೇಳ್ತಾನ. ಹೌದಲ್ಲ.
ಬಿಟ್ಟು ಬರ್ಲಾಕ್ ಹೋಗುವಂತ ಟೈಮದೊಳಗೆ ಏನು ಸಂತರ ದಿಂಡಿ ಅಭಿಷೇಕ ಹೋಗ್ತಿತ್ತು. ಕಬೀರದಾಸನ ಮಗನ ದಂಡ ಬಂದು ಅಗಶಿ ಒಳಗ ನಿಂತ ತಾಳಿ ಹೊಡೆದ ಭಜನೆ ಮಾಡ್ತಿತ್ತು. ತಾಳಿ ಹೊಡೆದ ಭಜನೆ ಮಾಡುವಂತ ಟೈಮ್ದೊಳಗ ತಾಯಿಗೆ ದುಃಖ ತಾಳದಾಗ್ಲಿಲ್ಲ.
ಅವಾಗ
ಬೋರ್ಯಾಡಿ ಅಳ್ತಾಳ. ಅಳುವಂತ ಸಂದರ್ಭದಾಗ ಸಂತರ ದಿಂಡಿ ಲೋಹಿತಾದೇವಿ ಕೇಳ್ತದ, ತಾಯಿ ಇಷ್ಟೋ ತನಕ ನಮಗ ಆನಂದದಿಂದ ಊಟ ಮಾಡಿಸಿ ಸಂತೋಷದಿಂದ ಊಟ ಮಾಡಿಸಿ ಈಗ ಯಾಕೆ ದುಃಖ ಮಾಡ್ಲಕತ್ತಿದೆ ಅಂದ ಕೂಡಲೇ ಇದ್ದ ಕತಿ ಹೇಳದ ಕೂಡಲೇ ಅವಾಗ ಸಂತರ ದಿಂಡಿ ಅಂತಾರ, ನೀ ಏನೂ ಚಿಂತೆ ಮಾಡ್ಲಕ್ ಹೋಗ್ಬೇಡ, ನಿನ್ನ ಮಗನ ರುಂಡ ಎಲ್ಲಿ ಅದ ತಗೊಂಡವ ಅಂದರು.
ಯಾಕೆ ಅಳ್ತೀರಿ? ಹೌದ್. ಏನಂತಾರ?
ತಾಯಿ ಓಡ್ಕೋತ ಓಡ್ಕೋತ ಏನು ಬುಟ್ಟಿ ಬಡ್ಡ್ಯಾಕ ಮುಚ್ಚಿಟ್ಟಿದ್ರು ನೋಡು, ಬುಟ್ಟಿ ಒಳಗಿದ್ದಿರ್ತಕ್ಕಂತ ರುಂಡ ತಂದು ಸಂತರ ದಿಂಡಿ ಕೈಯೊಳಗ ಕೊಟ್ಟಳು.
ಹೌದು. ಏನ್ ಮಾಡ್ತಾರ? ಹೌದಲ್ಲ.
ಸಂತರ ದಿಂಡಿ ಕೈಯೊಳಗ ಕೊಟ್ಟ ಕೂಡಲೇ ಆ ಸಂತರ ದಿಂಡಿ ಒಳಗ ಹೋಗಿ ಏನ್ ಮಾಡ್ತಾರಪ್ಪ ಅಂತಂದ್ರ, ಸಂತರ ಏನ್ ಮಾಡ್ತಾರ, ಏನು ದಂಡ ಜಿಗದ ಕುಣದ್ಯಾಡಿ ತಾಳಿ ಹೊಡಿತಿದ್ದೆ ನೋಡು, ಆ ಸಂತರ ದಿಂಡಿ ಕುಣದ್ಯಾಡಿ ತಾಳಿ ಹೊಡೆದಂತ ಸಂದರ್ಭದಾಗ ತೆಳಗ ಬಿತ್ತು ಕಮಲದಾಸನ ದಂಡ.
ಸಂತ್ರ ಏನ್ ಮಾಡ್ತಾರ? ದಂಡ. ಹೌದ್.
ತೆಳಗ ಕೆಡವಿತ್ತರು. ಕೆಡವಿ ಏನ್ ಮಾಡಿದ್ರು, ಆ ರುಂಡ ತಗೊಂಡು ಹೋಗಿ ದಂಡಿಗೆ ಹಚ್ಚದಾಗ ಕಮಲದಾಸ ಪ್ರತ್ಯಕ್ಷವಾಗಿ ಜೀವಂತವಾಗಿ ಎದ್ದು ನಿಂತಾನ.
ಏನ್ ಮಾಡ್ತಾರ? ಏನಾಗ್ತದ?
ಇಲ್ಲಿ ಪಾತ್ರಧಾರಿಗಳು ಮಾಡಿರ್ತಕ್ಕಂಥ ಪವಾಡ.
ಹೌದ್ ಹೌದ್ರಲ್ಲ.
ಯಾರು ಇವರು ಸಂತರ ದಿಂಡಿ ಪಾತ್ರ, ಇವರು ನನ್ನ ಪಾತ್ರಧಾರಿಗಳದಾರ.
ಹೌದ್ ಮತ್ತ.
ಕಬೀರದಾಸನ ಭಜನೆ ಕುಣದ್ಯಾಡಿ ಯಾರು? ಕಬೀರದಾಸ ಪಾಂಡುರಂಗನ ಭಜನೆ ಕುಣದ್ಯಾಡಿ ಮಾಡ್ತಿದ್ದ, ಅವನೇ ನಿನ್ನ ಸೂತ್ರಧಾರಿ ಭಜನೆ ಮಾಡ್ತಿದ್ದ ಕರೆ.
ಹೌದ. ಹೌದ್.
ಸೂತ್ರಧಾರಿ ಬಂದು ಯಾಕೆ ಮಗನ ಪ್ರಾಣ ಕಾಪಾಡ್ಲಿಲ್ಲ?
ಕಾಪಾಡ್ಬೇಕಾಗಿತ್ಲ.
ಕಾಪಾಡಬೇಕಾಗಿತ್ತು. ಅವ್ರು ಯಾಕೆ ನಿನ್ನ ಸೂತ್ರಧಾರಿ ಪಾಂಡುರಂಗ ಅಲ್ಲಿ ಬರಲಿಲ್ಲ, ಅಲ್ಲಿ ಬಂದಿಲ್ಲ?
ಹಾ.
ಯಾರ ಬಂದ ಕಾಪಾಡ್ರಪ್ಪ ಅಂತಂದ್ರ ಪಾತ್ರಧಾರಿಗಳಾಗಿರ್ತಕ್ಕಂಥ ಸಂತರ ದಿಂಡಿ ಬಂದು ಕಬೀರದಾಸನ ಮಗ ಕಮಲದಾಸನ ಪ್ರಾಣ ಹೊಳ್ಳಿ ಕೊಟ್ಟಾರ.
ಹೌದು.
ಇಲ್ಲಿ ಪಾತ್ರಧಾರಿಗಳ ಪವಾಡ.
ಹೌದ.
ಇಷ್ಟೇ ಮಾತಲ್ಲ, ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಒಂದು ಮಾತೇನು ಹೇಳೋದೈತಿಪ್ಪ ಅಂತಂದ್ರ, ಆ ಹೆಂಗ ಭಕ್ತನ ಬಲಿ ಏನಪ್ಪಾ ಅಂತಂದ್ರ ಪಾತ್ರಧಾರಿ ಬಲಿ ಎಂತದೈತಿಪ್ಪ ಅಂತಂದ್ರ,
ಯಾಕ್ರಿವ? ಏನ್ ಹೇಳದ್ರಿ ಮಾತ? ಹೆಂಗ? ಎಂತ ಶಕ್ತಿ ಅದ?
ಪಾತ್ರಧಾರಿ ದೇವರ ಬಲಿ ಸೂತ್ರಧಾರ ಬಲಿ ಹೋಗಲ್ಲ.
ಹಾ.
ಸೂತ್ರಧಾರಿನನ್ನೇ
ಎಲ್ಲಿ ಬರ್ತಾರ?
ತನ್ನ ಬಲಿ ಕರ್ಸೋಳುವಂತ ಶಕ್ತಿ ಯಾರ ಬಲ್ಲಿ ಅದ? ಪಾತ್ರಧಾರಿ ಬಲಿ ಅದ.
ಹೌದೌದ್ರಲ್ಲ.
ಅಂತ ಶಕ್ತಿ ಯಾರ ಮಾಡಿ ತೋರ್ಸಾರಪ್ಪ ಅಂತಂದ್ರ ಈ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಗೋಲಗೇರಿ ಗ್ರಾಮದ ಗೊಲ್ಲಾಳೇಶ್ವರ ಸಾಕ್ಷಾತ್ ಮಲ್ಲಯ್ಯನನ್ನ ತನ್ನ ಬಲಿ ಬರಮಾಡಿಕೊಂಡಾನ.
ಯಾರು? ಏನ್ ಮಾಡ್ಯಾರ ಅವರು? ಹಾ.
ಯಾರು ಪಾತ್ರಧಾರಿ.
ಹೌದು.
ಹಂಗ ಯಾರ ನಿಮ್ಮ ಸೂತ್ರಧಾರಿಗಳ ಪವಾಡ ಮಾಡಿದ್ರ ಮುಂದಿನ ಸನ್ನಿ ಹೇಳ್ಬೋದು.
ಹೇಳ್ತಾರ ಅಪ್ಪವರು. ಹಾ.
ಹಿಂಗೆ ಮಾತು ಹೇಳ್ಕೋತ ಹೋದ್ರ ತಮ್ಮ ಅನಸೂಯ ದೇವಿ ತಂಗಿ ಆಗಿರ್ತಕ್ಕಂತ ಅನುಲಾಯ ದೇವಿ ಕತ್ತಿನೂ ಬರ್ತದ.
ಬಾಳ ಆತಾವ. ಹೌದೌದು.
ಅದನ್ನು ಬಹಳ ದೊಡ್ಡದದ. ಆ ತಾಯಿದ ಹೇಳ್ಕೊತ ಚಾಲಿನೊಳಗೆ ಹೇಳೋದದ.
ಹೌದು.
ಈಗ ಬಾಳೇನು ಮಾತಾಡಲಾರದೆ ಆ ಯಥಾ ಪ್ರಕಾರ ಒಂದು ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡುವ.
ಯಥಾ ಪ್ರಕಾರ. ಹೌದು.